ಜೈ ಶ್ರೀರಾಮ್. ನೋಡಿ ವೀಕ್ಷಕರೇ, ನಿಮ್ಮ ಚಿನ್ನವನ್ನು ಯಾವ ಕಾರಣಕ್ಕೂ ಬ್ಯಾಂಕಿನಲ್ಲಿ ಅಡವಿರಬಾರದು, ಅಂದರೆ ಗಿರವಿ ಇಡಬಾರದು. ಯಾಕೆಂತ ಕೇಳಿದರೆ, ಒಂದು ಸಲ ನಿಮ್ಮ ಚಿನ್ನ ಬ್ಯಾಂಕಿನಲ್ಲಿ ನೀವು ಅಡವಿಟ್ಟರೆ ಅದು ಯಾವ ಕಾರಣಕ್ಕೂ ನಿಮ್ಮ ಮನೆಗೆ ಬರುವುದಿಲ್ಲ. ಕಾರಣ ಏನು ಅಂತ ಕೇಳಿದರೆ, ಚಿನ್ನ ಅದು ಲಕ್ಷ್ಮಿಯಾಗಿದ್ದಾರೆ. ಅದಕ್ಕೋಸ್ಕರ ಎಷ್ಟೇ ಕಷ್ಟ ಬಂದರೂ ನೀವು ಚಿನ್ನವನ್ನು ಬ್ಯಾಂಕಿನಲ್ಲಿ ಇಡಬಾರದು. ನಾನು ನಿಮ್ಮ ಆತ್ಮೀಯ ಸ್ನೇಹಿತ ಚಂದ್ರಕಾಂತ್ ಯೋಗ ಗುರುಜಿ, ಜಪ್ಪು ಕುಡುಪಾಡಿ ದೋಟ. ನನ್ನ ಫೋನ್ ನಂಬರ್ ಬರೆದಿಟ್ಕೊಳ್ಳಿ, 9880254627. ನಿಮಗೆ ಯಾಕೆ ಇಷ್ಟು ಕಷ್ಟ, ಯಾಕೆ ಇಷ್ಟು ದರಿದ್ರತೆ ಬರ್ತದೆ ಅಂತ ಕೇಳಿದರೆ, ನಾನು ಕೆಲವು ಸಲಹೆಯನ್ನು ಕೊಡ್ತೇನೆ. ಇನ್ನು ಮುಂದೆ ನಿಮಗೆ ಇಂಥ ಕಷ್ಟಗಳು ಬರಬಾರದು. ಆ ಸಲಹೆಯನ್ನು ನೀವು ಮಾಡಿ. ಮತ್ತು ಚಿನ್ನವನ್ನು ಬ್ಯಾಂಕಿನಲ್ಲಿ ಇಟ್ಟರೂ ಕೂಡ ಅದಕ್ಕೆ ಯಾವ ಥರದ ಸಮಸ್ಯೆ ಇಲ್ಲದಾಗೆ ಅದನ್ನು ಹೊರಗೆ ತಗೊಂಡು ಬರುವುದು ಹೇಗೆ ಅಂತ ನಿಮಗೆ ಹೇಳಿಕೊಡ್ತೇನೆ. ಮೊದಲಿಗೆ ನೀವು ಮಾಡಬೇಕಾದದ್ದು, ಬೆಳಗ್ಗಿನ ಹೊತ್ತು 4 ಗಂಟೆಗೆ ಸ್ನಾನ ಮಾಡಿದರೆ ಋಷಿ ಸ್ನಾನ, 5 ಗಂಟೆಗೆ ಸ್ನಾನ ಮಾಡಿದರೆ ದೇವತಾ ಸ್ನಾನ, 6 ಗಂಟೆಗೆ ಸ್ನಾನ ಮಾಡಿದರೆ ಅದು ಮಾನವ ಸ್ನಾನ, 7 ಗಂಟೆಗೆ ಸ್ನಾನ ಮಾಡಿದರೆ ಅದು ರಾಕ್ಷಸ ಸ್ನಾನ. ನಿಮ್ಮ ಬಂಗಾರವನ್ನು ನೀವು ಅಡವಿಡುವುದನ್ನು ತಪ್ಪಿಸಬೇಕಾದರೆ ನಾನು ನಿಮಗೆ ಕೆಲವು ಸಲಹೆಯನ್ನು ಕೊಡ್ತೇನೆ, ಅದೇ ರೀತಿ ಮಾಡ್ತಾ ಹೋಗಿ. ಬೆಳಗಿನ ಹೊತ್ತು ಗಂಡ ಹೆಂಡತಿಯರು ಇಬ್ಬರೂ ಕೂಡ ಸ್ನಾನಾದಿಗಳನ್ನು ಮಾಡಲೇಬೇಕು. ಸ್ನಾನಾದಿ ಆದ ಮೇಲೆ ದೀಪದರ್ಶನವನ್ನು ಮಾಡಬೇಕು. ದೀಪದರ್ಶನ ಆದ ಮೇಲೆ ನೀವು ನಿಮ್ಮ ಅಡಿಗೆ ಕೋಣೆಗೆ ಹೋಗಬೇಕು. ಇದು ಮೊದಲನೆಯ ಒಂದು ನಿಮಗೆ ಶಿಸ್ತು. ಎರಡನೆಯ ಶಿಸ್ತು ಅಂತ ಕೇಳಿದರೆ, ನಿಮ್ಮ ಇಡೀ ಅಡಿಗೆ ಕೋಣೆ ಇರ್ಬೋದು, ಬಾತ್ರೂಮ್ ಇರ್ಬೋದು, ಹಾಗೆಯೇ ನೀವು ಟಾಯ್ಲೆಟ್ ಏನುಂಟು ಅದನ್ನು ಶುಚಿರ್ಭೂತ ಮಾಡಬೇಕು. ಮತ್ತು ಇಡೀ ನಿಮ್ಮ ಕೋಣೆಯ ಮೂಲೆ ಮೂಲೆ ಇರುವಂಥ ಕಸಗಳನ್ನು ಗುಡಿಸಬೇಕು, ಕ್ಲೀನ್ ಮಾಡಬೇಕು, ಒರೆಸಬೇಕು. ಹಾಗೆಯೇ ನಿಮ್ಮ ಡಸ್ಟ್ ಬಿನ್ ಉಂಟು ನೋಡಿ, ಯಾವುದು ಫ್ರಿಜ್ಜು, ಅದರಲ್ಲಿ ಕೊಳೆತ ವಸ್ತುಗಳು ಇರಬಾರದು. ಯಾಕೆಂತ ಕೇಳಿದರೆ, ನೀವು ಎಲ್ಲ ಪದಾರ್ಥಗಳನ್ನು ನೀವು ಉಪಯೋಗಿಸಿ ಆ ಡಸ್ಟ್ಬಿನ್ನಿನ ಒಳಗಡೆ ಹಾಕ್ತೀರಿ, ಅದನ್ನು ತೆಗೆದು ಹೊರಗೆ ಹಾಕಬೇಕು. ಪ್ರತಿ ದಿವಸ ನಿಮ್ಮ ಅಡುಗೆ ಕೋಣೆಯನ್ನು ಶುಚಿರ್ಭೂತ ಮಾಡಬೇಕು. ಅಲ್ಲಿ ಯಾವ ಕಾರಣಕ್ಕೂ ರಾತ್ರಿ ಹೊತ್ತು ಪಾತ್ರೆಗಳು ಗುಡ್ಡೆ ಬೀಳಬಾರದು. ರಾತ್ರಿ ಹೊತ್ತು ನಿಮ್ಮ ಕಿಚನ್ ಏನುಂಟು, ಕಿಚನ್ ಸ್ಟವ್ ಏನುಂಟು, ವಾಶ್ ಬೇಸನ್ ಉಂಟು, ಅದು ಪೂರ್ತಿ ಕ್ಲೀನಾಗಿರಬೇಕು.
ಹಾಗೆಯೇ ಸಂಧ್ಯಾ ವಂದನೆ ಮಾಡಬೇಕು, ದೀಪದರ್ಶನವನ್ನು ಮಾಡಬೇಕು. ಹಾಗೆಯೇ ನೀವು ತಿನ್ನುವಂಥ ಆಹಾರ ನೋಡಿ, ಕಸದ ಲಾರಿಗಳು ಬಂದರೆ ಹಸಿ ಕಸ ಒಣ ಕಸ ಬೇರೆ ಇಡಿ ಅಂತ ಹೇಳ್ತಾರೆ. ಆದರೆ ನಮ್ಮ ಹೊಟ್ಟೆ ಎಂಬ ಪವಿತ್ರವಾದ ಒಂದು ಹೊಟ್ಟೆಗೆ ನೀವು ಕಸ, ಒಣ ಕಸ, ಹಸಿ ಕಸ ಎಲ್ಲವನ್ನು ಹೇಗೆ ಬೇಕೋ ಹಾಗೆ ತುಂಬಿಸ್ತೀರಿ. ಇದು ಮಾಡುವಂಥ ದೊಡ್ಡ ತಪ್ಪು. ನಿಮ್ಮ ಆರೋಗ್ಯವನ್ನು ಮೊದಲು ಸರಿ ಮಾಡಿಕೊಳ್ಳಿ. ಹಾಗೆಯೇ ಚಿನ್ನ ನಿಮಗೆ ಕಷ್ಟ, ಅದನ್ನು ಅಡವಿಡಲೇಬೇಕಂತ ಪರಿಸ್ಥಿತಿ ಬರುವಾಗ ನಿಮ್ಮ ಮನೆಯಲ್ಲಿ ದೀಪ ಇಟ್ಟು ಆ ಚಿನ್ನದ ಜೊತೆಗೆ ಒಂದು ಅರಶಿನ ಕೊಂಬು, 5 ಕಾಳುಮೆಣಸು ಇಷ್ಟನ್ನು ಅರಶಿನ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ದೇವರ ಒಂದು ಚರಣದಲ್ಲಿಡಿ. ತಾಯಿ ಹತ್ರ ಒಂದು ಪ್ರಾರ್ಥನೆ ಮಾಡಿ, ಅಮ್ಮ ನನ್ನ ಬಂಗಾರವನ್ನು ಉಳಿಸು, ಇದನ್ನು ನಾನು ಯಾವ ಕಾರಣಕ್ಕೂ ಅಡವಿಡಲಿಕ್ಕೆ ಹೋಗುವುದಿಲ್ಲ, ನನಗೆ ಮಾರ್ಗದರ್ಶನವನ್ನು ಕೊಡು ಅಂತ ನೀವು ಇಷ್ಟೊಂದು ಸಂಕಲ್ಪ ಮಾಡಿ ಬೇಡಿದಾಗ ತಾಯಿ ನಿಮಗೆ 24 ಗಂಟೆಯಲ್ಲಿ ಒಂದು ಮಾರ್ಗದರ್ಶನವನ್ನು ಕೊಡ್ತಾಳೆ. ಯಾವುದಾದರೂ ರೂಪದಲ್ಲಿ ಒಂದು ಅಗೋಚರ ಶಕ್ತಿಯಾಗಿ ನಿಮಗೆ ಏನು ಬೇಕು ಹಣ, ಆ ವ್ಯವಸ್ಥೆ 24 ಗಂಟೆಯಲ್ಲಿ ಆಗ್ತದೆ. ಆದರೆ ನಾನು ಹೇಳಿದ ಏನು ಶಿಸ್ತುಂಟು ಅದನ್ನು ನೀವು ಮಾಡಲೇಬೇಕಾಗ್ತದೆ, ಪಾಲನೆ ಮಾಡಲೇಬೇಕಾಗ್ತದೆ. ನಿಮ್ಮ ಎಲ್ಲ ದರಿದ್ರತೆಯು ಎಲ್ಲವೂ ದುಃಖಗಳು ಖಂಡಿತವಾಗಿಯೂ ದೂರ ಆಗ್ತದೆ. ಈ ಮಾತು ನಿಮಗೆ ಸರಿ ಅಂತ ಅನಿಸಿದರೆ 4 ಜನರಿಗೆ ತಿಳಿಸಿ, ಅವರು ಕೂಡ ಒಳ್ಳೆಯದಾಗಲಿ, ಅವರ ಕಷ್ಟವೂ ಕೂಡ ಪರಿಹಾರವಾಗಲಿ. ಹಾಗೆಯೇ ನನ್ನನ್ನು ನೇರವಾಗಿ ಕೂಡ ಭೇಟಿ ಮಾಡಬಹುದು. ನನ್ನ ಫೋನ್ ನಂಬರ್ ನಿಮಗೆ ಸದಾ ಗೊತ್ತಿರ್ತದೆ. ಹಾಗೆಯೇ ಅವರ ಸಮಸ್ಯೆಗೂ ನೀವು ಕೂಡ ಒಂದು ಲೈಕ್ ಮಾಡಿದರೆ, ಹಾಗೆಯೇ ನನಗೆ ನೀವು ಇಷ್ಟೊಂದು ನಾನು ನಿಮಗೆ ಮಾತನ್ನು ಹೇಳಿದ್ದಕ್ಕೆ ನೀವು ಒಂದು ಲೈಕ್ ಮಾಡಿದರೆ ಅದೇ ನನಗೆ ನೀವು ನನಗೆ ಕೊಡುವ ಗುರುದಕ್ಷಿಣೆ ಆಗಿರುತ್ತದೆ. ದೇವರು ನಿಮಗೆ ಒಳ್ಳೆಯದು ಮಾಡಲಿ. ಜೈ ಶ್ರೀರಾಮ್.